Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತಿನ ದಿವಸ Bendi fry ಅಂದರೆ ಈಗ ಎಷ್ಟೊಂದು ಕಡೆ ನೋಡಿದ್ದೀರ ನೀವು, Bendi fry ಮಾಡ್ತಾರೆ ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲನೂ. ಅದನ್ನು ಎಲ್ಲರೂ ತುಂಬ ಇಷ್ಟವಾಗಿ ತಿಂತಾರೆ. ಅದನ್ನು ನಾನು ಮಾಡೋ ಮೆಥಡ್ನ ನಿಮಗೆ ತೋರಿಸ್ತೀನಿ. ಇದು ಬೆಂಡೆಕಾಯಿನ ಎಳೇದಾಗಿರೋದು, ಅಂದರೆ ಈ ಥರ ಸ್ವಲ್ಪ ಎಳೇದಾಗಿರೋ ಅಂಥದ್ದನ್ನು ತಗೊಳ್ಳಿ ನೀವು. ಅದನ್ನು ಈ ಟೈಪಲ್ಲಿ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ನೋಡಿ. ಇದನ್ನು ಏನಿಲ್ಲ, ಸುಮ್ಮನೆ ನಾಲ್ಕು ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ ಅದನ್ನು. ಅದಕ್ಕೆ ಕಡಲೆ ಹಿಟ್ಟು, ಖಾರದ ಪುಡಿ ಮತ್ತು ಕಾರ್ನ್ಫ್ಲೋರು, ಉಪ್ಪು ಮತ್ತು ಅರಿಶಿನ, ಒಂದು ಸ್ವಲ್ಪ ಬಿಳಿ ಎಳ್ಳು, ಅದು ಹುರಿದಿಟ್ಕೊಂಡಿರೋದು. ಇವಾಗ ನೀವು ತುಂಬ ಸುಲಭವಾಗಿ ಯಾವಾಗ ಬೇಕಾದರೂ ಸ್ವಲ್ಪ ಬೆಂಡೆಕಾಯಿ ಇಟ್ಕೊಂಡಿದ್ರೆ ನೀವು ಇದನ್ನು ಮಾಡಿಬಿಡ್ಬೋದು. ನೋಡಿ, ಫಸ್ಟ್ ಇದಕ್ಕೆ ನೀವು ಉಪ್ಪು ಹಾಕ್ಕೊಳ್ಳಿ. ಹೀಗೆ ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಇದ್ರ ಮೇಲೆ ಉಪ್ಪು ಹಾಕಿ ಖಾರದ ಪುಡಿ ಹಾಕ್ಕೊಳ್ಳಿ. ಅದು ಅಷ್ಟೇ, ಖಾರ ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಅದು ಅಷ್ಟೇ, ಸ್ವಲ್ಪ ಸುಮ್ಮನೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ಮೇಲೆ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಹೀಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆಗೂ ಹತ್ಕೊಳ್ಳೋ ಥರ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಕಲಸೋದ್ರಿಂದ ಬೇಗನೂ ಆಗುತ್ತೆ, ಚೆನ್ನಾಗೂ ಆಗುತ್ತೆ ಅದು. ಅಂದರೆ ಎಲ್ಲ ಕಡೆ ಹತ್ಕೊಳ್ಳುತ್ತೆ. ಈಗ ನಿಮ್ಗೆ ಬೇಕನ್ಸಿದ್ರೆ ಒಂಚೂರು ಇನ್ನೊಂಚೂರು ಉಪ್ಪು ಮತ್ತು ಖಾರದ ಪುಡಿ ಏನು ಬೇಕಾದರೂ, ಇದೊಂಚೂರು ಕೆಂಪು ಕಾಣಬೇಕು ಅಲ್ಲಿವರೆಗೂ ನೀವು ಆ ಥರ ಏನು ಬೇಕೋ ಪುಡಿನ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ. ಸ್ವಲ್ಪನೇ ಸಾಕು, ತುಂಬ ಏನೂ ಹೀರೋದಿಲ್ಲ ಇದು. ಇದಕ್ಕೆ ಇವಾಗ ನಾನು ನೋಡಿ, ಇವಾಗ ಒಂಚೂರು ಸ್ವಲ್ಪ, ಎಷ್ಟು ಸ್ವಲ್ಪ ಇಟ್ಕೊಂಡಿದ್ದೀನಿ ನೀರು ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಇದನ್ನು ಈಗ ನೀರನ್ನ ಇದ್ರ ಮೇಲೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಹೀಗೆ ಕಲಿಸ್ತೀನಿ. ಕಲಿಸ್ಬಿಟ್ಟು ಈ ಕಡಲೆ ಹಿಟ್ಟಿತ್ತಲ್ಲ, ಇದನ್ನು ಅದ್ರ ಮೇಲೆ ಹಿಂಗೆ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ಹೀಗೆ ಕಲಸಿ ಅದನ್ನು. ಅದು ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗೋಷ್ಟು ನೀವು ಕಲಿಸ್ಕೋಬೇಕಾಗತ್ತೆ. ನೋಡಿ, ತುಂಬ ಹಿಟ್ಟೇನು ಬೇಕಾಗಲ್ಲ, ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಎಲ್ಲ ಕಡೆ ಹತ್ತಿದೆಯಾ ಅದು ಅನ್ನೋದನ್ನು ನೀವು ನೋಡಿದರೆ ಗೊತ್ತಾಗತ್ತೆ ನಿಮಗೆ. ನೋಡಿ, ಇದಿದೆಯಲ್ಲ, ಆ ಥರ ಎಷ್ಟು ಬೇಕೋ ಅಷ್ಟು ಹೀಗೆ ಉದುರಿಸ್ಕೊಂಡು ನೀವು ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ ಅದನ್ನು.
ನೋಡಿ, ಹೀಗೆ ಮಾಡಿದ್ರಲ್ವ, ಮಾಡಿದ ಮೇಲೆ ಅದಕ್ಕೆ ಒಂಚೂರು ನಿಂಬೆ ರಸ ಹಿಂಡ್ತಾ ಇದ್ದೀನಿ, ಒಂದು ಸ್ವಲ್ಪ ರಸನ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಹಾಕಿ ಕಲಿಸ್ಬಿಡಿ ನೀವು. ನೋಡಿ, ಇದೇ ಥರ ಇದು ಕಲಿಸ್ಕೊಂಡಾಯ್ತಲ್ಲ. ಈಗ ನಿಮ್ಗೆ ಗೊತ್ತಾಗುತ್ತೆ, ಇದು ನೋಡಿದರೆ ಬಿಡಿ ಬಿಡಿಯಾಗಿ ಕಾಣಬೇಕು, ಅಷ್ಟರವರೆಗೂ ನೀವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಆವಾಗ ಎಷ್ಟು ಇನ್ನೂ ಹಿಟ್ಟು ಹಿಡಿಯುತ್ತೆ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಹೀಗೆ ಹೀಗೆ ಉದುರಿಸಿ ಉದುರಿಸಿ ಹೀಗೆ ಕಲಿಸ್ತಾ ಇರಿ ಇದನ್ನು. ನೋಡಿ, ಇಷ್ಟ ಆಯ್ತಲ್ಲ. ಇವಾಗ ನೀವು ಈ ಎಳ್ಳಿಟ್ಕೊಂಡಿದ್ರಲ್ಲ, ಇದನ್ನು ಕೂಡ ಅದ್ರ ಮೇಲೆ ಹಾಕ್ಕೊಂಡ್ಬಿಡಿ. ಹಾಕಿ ಮತ್ತೆ ಕಲಿಸ್ಬಿಡಿ ಎಲ್ಲ. ಅಂದರೆ ಅದು ಅದಕ್ಕೆಲ್ಲನೂ ಕಚ್ಕೊಳ್ಳುತ್ತೆ ಅದು. ನೋಡಿ, ಈಗ ಗೊತ್ತಾಗುತ್ತಲ್ವ ನಿಮಗೆ ಇದು ಯಾವ ಥರ ಕಲಸಿದ್ದೀನಿ ಅನ್ನೋದು ನಿಮ್ಗೆ ಆರಾಮಾಗಿ ಗೊತ್ತಾಗುತ್ತೆ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀರಲ್ವ, ಇದರೊಳಗಡೆ ನೀವು ಸ್ವಲ್ಪ ಸ್ವಲ್ಪನೇ ನೋಡಿ ಹೀಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗೆ ನೀವು ಫ್ರೈ ಮಾಡಬೇಕು ಅದನ್ನು. ನೋಡಿ, ಹಿಂಗೆ ತೆಗೆದು ನೋಡಿದರೆ ಗೊತ್ತಾಗತ್ತೆ ನಿಮಗೇನೆ ಅದು ಯಾವ ಥರ ಆಗ್ತಾಯಿದೆ ಅನ್ನೋದು. ಸ್ವಲ್ಪ ಕೆಂಪಾಗೋ ತನಕನೂ ನೀವು ಅದನ್ನು ಹೀಗೆ ಮಾಡಿ. ಮತ್ತು ನಿಮ್ಗೆ ಗೊತ್ತಾಗುತ್ತೆ, ಒಂಥರ ನೋಡ್ತಾ ಇದ್ರೇ ಅದು ಚೆನ್ನಾಗಿ ಆಗ್ತಾ ಇದೆ, ಫ್ರೈ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಹಿಂಗೆ ನೋಡಿ, ಹೀಗೆ ಸ್ವಲ್ಪ ನೋಡಿದರೆ ನಿಮ್ಗೆ ಐಡಿಯಾ ಬರುತ್ತೆ. ನೋಡಿ, ಇವಾಗ ಗೊತ್ತಾಗುತ್ತೆ ನಿಮಗೆ ಎಣ್ಣೆಯಿಂದ ಮೇಲೆ ಅದು ತೇಲ್ತಾ ಇದೆ. ಆವಾಗ ನೀವು ಅದನ್ನು ನಿಧಾನವಾಗಿ ಒಂದು ಕಡೆಯಿಂದನೇ ಹೀಗೆ ಇದು ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನು ತೆಗೆದು ನಾನಿಲ್ಲೊಂದು ಪೇಪರ್ ಮೇಲೆ ಹಾಕ್ತಾಯಿದ್ದೀನಿ. ಒಂದು ತಟ್ಟೆಗೆ ಆ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀನಲ್ವ, ಅದನ್ನು ಹೀಗೆ ಎಣ್ಣೆ ಎಲ್ಲ ಹೀಗೆ ಬಸಿಯುವಾಗ ಹಾಕಿಬಿಟ್ಟು ಇದನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗೋ ಹಾಗೆ ನೀವು ಬೇಯಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ Bendi fry. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಇದು. ಅಂದರೆ ಯಾರಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡ್ಬೋದು ನೀವು. ಗ್ಯಾಸ್ ಆರಿಸ್ಬಿಡಿ ಆಗೋಗಿದ್ರೆ. ಮತ್ತು ನೋಡಿ, ಇದನ್ನು ನಿಧಾನವಾಗಿ ಹೀಗೆ ಸೈಡಲ್ಲಿ ಮಾಡ್ಕೊಂಡು ಮಾಡಿಕೊಂಡು ನೀವು ಎಣ್ಣೆ ಒಂಚೂರು ಇಲ್ದಂಗೆ ಇದನ್ನು ತೆಗಿಬೋದು ನೋಡಿ.
ನೋಡಿದ್ರಾ, ಈಗ Bendi fry ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಂಥವ್ರು ನೋಡಿದರೆ ತಿನ್ನಬೇಕು ನೋಡಿ. ಇದು ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂದರೆ ನಿಮಗೆ ನೋಡಿ, ಈಗ ಒಣಗಿಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ, ಏನೂ ಇದಿಲ್ಲ, ಆ ಥರ ನಿಮಗೆ ಇದು ಕ್ರಿಸ್ಪಿಯಾಗಿ ಆಗಿಬಿಟ್ಟಿದೆ. ಅದಕ್ಕೆ ನೀವು ನೋಡಿ ಹೀಗೆ ಪೀಸ್ ಪೀಸ್ ಹೇಗೆ ಬೇಕಾದರೂ ಮಾಡ್ಬೋದು ನೋಡಿ ಇದನ್ನು. ಅದಕ್ಕೆ ನೀವು ಇದನ್ನು ಖಂಡಿತ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸ್ವಲ್ಪ ಎಳೆ ಬೆಂಡೆಕಾಯಿ ಆರಿಸ್ಕೊಳ್ಳಿ ಅಷ್ಟೇ. ನೋಡಿ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. ನೋಡಿದ್ರಾ ಫ್ರೆಂಡ್ಸ್, ನಾನು ಯಾವಾಗಲೂ ನಿಮಗೆ ಮನೇಲಿ ಎದುರುಗಡೆ ಇರೋ ಇಂಗ್ರೀಡಿಯೆಂಟ್ಸನ್ನು ಬಳಸೇನೆ ಆರಾಮಾಗಿ ಮಾಡೋ ಥರದ್ದನ್ನೇ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಿಮಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.